ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರ ಸಾಂಸ್ಕೃತಿಕ ಅಭಿಯಾನ ಕಾರ್ಯಕ್ರಮದ ಅಂಗವಾಗಿ ಬಸವಣ್ಣನವರ ರಥಯಾತ್ರೆಯನ್ನು ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಪುಷ್ಪಾಂಜಲಿ ಅರ್ಪಿಸುವ ಮುಖಾಂತರ ಭಕ್ತಿಪೂರ್ಣವಾಗಿ ಸ್ವಾಗತಿಸಲಾಯಿತು. ಬಳಿಕ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಪೂರ್ವಭಾವಿ ಸಭೆ ಜರುಗಿತು.
ಸಭೆಯನ್ನುದ್ದೇಶಿಸಿ ಮಾತನಾಡಿದ ಪುಷ್ಪಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿ, ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರನ್ನು ರಾಜ್ಯ ಸರ್ಕಾರವು ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿರುವುದು ಇಡೀ ಮಾನವ ಕುಲಕ್ಕೂ ಹೆಮ್ಮೆಯ ವಿಷಯವಾಗಿದೆ. 12ನೇ ಶತಮಾನದಲ್ಲೇ ಬಸವಣ್ಣನವರು ನಾಡಿಗೆ ಸಮಾನತೆಯ ಸಂದೇಶ ನೀಡಿ ಕಾಯಕವೇ ಕೈಲಾಸ ಎಂಬ ತತ್ವವನ್ನು ಸಾರಿದರು. ಇಂದಿಗೂ ಆ ತತ್ವ ಪ್ರಸ್ತುತವಾಗಿದೆ, ಮುಂದುವರೆದಿದ್ದು ಅವರು ಬಸವೇಶ್ವರರು ಜಾರಿಗೆ ತಂದ ಆಚಾರ ವಿಚಾರಗಳು ಸಮಾಜವನ್ನು ಶಾಶ್ವತವಾಗಿ ಬೆಳಗಿಸುವಂತವು. ಅವುಗಳ ತತ್ವದಲ್ಲಿ ಜಾತಿ ಮತ ಭೇದಗಳಿಲ್ಲದೆ ಅಸಮಾನತೆ ಅನ್ಯಾಯಕ್ಕಾಗಿ ಸ್ಥಾನವಿರಲಿಲ್ಲ. ಪ್ರತಿಯೊಬ್ಬ ಮಾನವನೂ ಶ್ರೇಷ್ಠ, ಪ್ರತಿಯೊಬ್ಬರ ಶ್ರಮವೂ ಪವಿತ್ರ ಎಂಬ ಬೋಧನೆಯೊಂದಿಗೆ ದಾಸೋಹ ಆಚಾರವು ಹಸಿದವರ ಹಸಿವು ನೀಗಿಸುವ ಮಾನವೀಯ ಮಾರ್ಗವಾಗಿದೆ ಎಂದರು. ನಂತರ ಮಾತನಾಡಿದ ಶಾಸಕ ಎಚ್.ಕೆ. ಸುರೇಶ್, ಜಿಲ್ಲೆಯ ಉಸ್ತುವಾರಿ ಹೊಣೆ ಹೊತ್ತಿರುವ ನಮ್ಮ ಪುಷ್ಪಗಿರಿ ಸ್ವಾಮೀಜಿ ನಮ್ಮೆಲ್ಲರ ಪಾಲಿಗೆ ಸಂತೋಷದ ಸಂಗತಿ. ಕಾಯಕವೇ ಕೈಲಾಸ ಎಂದು ಜಾತಿ ಜನಾಂಗ ಮೀರಿ ಪ್ರೀತಿ ಮತ್ತು ವಿಶ್ವಾಸವನ್ನು ಬೋಧಿಸಿದ ವಿಶ್ವಗುರು ಬಸವಣ್ಣನವರ ಆದರ್ಶಗಳನ್ನು ಜೀವಂತವಾಗಿ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಿರುವ ಮಹನೀಯರು. ನಮ್ಮ ನಡಿಗೆಯ ದೀಪವಾಗಿರುವ ಪುಷ್ಪಗಿರಿ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ಶ್ರೀ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು ಜನರ ಜೀವನದಲ್ಲಿ ಭಕ್ತಿಭಾವ ಹಾಗೂ ನೈತಿಕ ಶಕ್ತಿಯನ್ನು ಬೆಳೆಸುತ್ತಿದ್ದಾರೆ ಎಂದರು. ತಹಶೀಲ್ದಾರ್ ಕಂಕನವಾಡಿ ಮಾತನಾಡಿ, ವಿಶ್ವಗುರು ಬಸವಣ್ಣನವರ ಆದರ್ಶಗಳನ್ನು ನಾವೆಲ್ಲರೂ ಪಾಲನೆ ಮಾಡುವ ಮೂಲಕ ಈ ಆದರ್ಶದ ಅಭಿವೃದ್ಧಿಗೆ ಶ್ರಮಿಸೋಣ ಎಂದರು.
ಬಂಧುಗಳು, ಜಾತಿ ಮತದಿಂದ ನಾವು ದೂರ ಸರಿದು ಎಲ್ಲ ವರ್ಗದವರು ಒಂದಾಗಿ ಬಸವಣ್ಣನ ಸಂಸ್ಕೃತಿಯನ್ನ, ಬಸವಣ್ಣವರ ಆಚಾರ ವಿಚಾರವನ್ನ, ಬಸವಣ್ಣವರ ಗೌರವ ಕೊಡೋದನ್ನ ನಾವಿವತ್ತು ಇಲ್ಲಿ ನಮ್ಮ ಬೇಲೂರಿನಲ್ಲಿ ಮಾಡಬೇಕಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ಒಂದು ಹಾಸನ ಜಿಲ್ಲೆಯಲ್ಲಿ ನಾವೆಲ್ಲ ಸ್ವಾಮೀಜಿಯವರ ಸಭೆಯನ್ನು ಕರೆದು ಒಂದು 2ನೇ ತಾರೀಕು ಒಂದು ಸಭೆಯನ್ನು ತೀರ್ಮಾನ ಮಾಡಿದ್ವಿ. ಹಾಸನದಲ್ಲಿ ಬೇರೆ ಬೇರೆ
ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಸ್ವಾಮೀಜಿಯವರು ಈ ಕಾರ್ಯಕ್ರಮದಲ್ಲಿ ಏನು ಸಂದೇಶವನ್ನು ಕೊಡ್ತಾರೆ, ಚಾಚೂ ತಪ್ಪದೆ ಸಂದೇಶವನ್ನು ಪಾಲನೆಯನ್ನು ಮಾಡಿ ಎಲ್ಲರ ಒಳಗೊಂಡಾಗ ಮಂಕುತಿಮ್ಮ ಅನ್ನಂಗೆ ತಮ್ಮೆಲ್ಲರ ಜೊತೆಯಲ್ಲಿ ಕೈಯನ್ನು ಜೋಡಿಸಿ ಖಂಡಿತವಾಗ್ಲೂ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅಂತಕ್ಕಂಥ ಈ ಸಂದರ್ಭ ಹೇಳ್ತಾ, ಬಸವಣ್ಣವರು ಸ್ವಾಮೀಜಿಯವರು ಬಸವಣ್ಣವರು 12ನೇ ಶತಮಾನದಲ್ಲಿ ಹೇಳಿದರು, ತಮಗೆಲ್ಲ ಗೊತ್ತಿರಲಿ.
ಪಾರ್ಲಿಮೆಂಟ್ ಅಂತ ನಾವೇನು ನಮ್ಮ ಜಗತ್ತಿನಲ್ಲಿ ನೋಡ್ತೀವಲ್ಲ, ಅದು ಅನುಭವ ಮಂಟಪ. ಏನು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಪಾರ್ಲಿಮೆಂಟರಿ ಸಿಸ್ಟಮ್ ಅಂತ ಹೇಳ್ತೀವಲ್ಲ, ನಮ್ಮ ಬಸವಣ್ಣವರು 12ನೇ ಶತಮಾನದಲ್ಲಿ ಆ ಅನುಭವ ಮಂಟಪವನ್ನು ಸ್ಥಾಪಿಸಿದರು. ಈಗ ನಮ್ಮಲ್ಲಿ ಹೆಂಗೆ ಪಾರ್ಲಿಮೆಂಟಲ್ಲಿ, ಸಂಸತ್ನಲ್ಲಿ ಡಿಸ್ಕಷನ್ ನಡೀತವೆ ಯಾವುದೇ ವಿಚಾರದ ಮೇಲೆ, ಆ ಅದೇ ರೀತಿ
ಈ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಸಮಾಜದ ಜಿಲ್ಲಾಧ್ಯಕ್ಷ ನವಿಲೆ ಪರಮೇಶ, ತಾಲೂಕು ಅಧ್ಯಕ್ಷ ಬಸವರಾಜು, ಮಹಿಳಾಧ್ಯಕ್ಷೆ ಮಿಂಪು ಸಂತೋಷ್, ವಾಣಿಜ್ಯ ಮತ್ತು ಕೈಗಾರಿಕಾ ವಿಭಾಗದ ರಾಜ್ಯ ನಿರ್ದೇಶಕ ಚೇತನ್ ಗೆಂಡೆಹಳ್ಳಿ, ಮುಖಂಡರಾದ ಅದ್ದೂರಿ ಕುಮಾರ್, ರಾಜ್ಯ ಕಾರ್ಯದರ್ಶಿ ವಿಕ್ರಮ್ ಕೌರಿ, ಬಲ್ಲೇನಹಳ್ಳಿ ರವಿಕುಮಾರ್, ನಿಂಗರಾಜು, ಯೋಗೇಶ್, ರೇಣುಕುಮಾರ್, ಮಹದೇವ್, ಪಾಲಕ್ಷ, ಸಂಜು ಕೌರಿ, ಮದನ್ ಬಳ್ಳೂರು, ಪರ್ವತಯ್ಯ ಸೇರಿದಂತೆ ಇತರರು ಹಾಜರಿದ್ದರು. ಗಣೇಶ್, TV 46 news Kannada, Belur.
You are watching TV 46 News Kannada.